ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕರಾದಂಥ ಡಾಕ್ಟರ್ ಮಂಜುನಾಥ್ ಸರ್ಜಾ ಅವರು ನಮ್ಮ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ, ನಮ್ಮ ಸಂದರ್ಶನದಲ್ಲಿ ಭಾಗಿಯಾಗಿದ್ದೀರಾ, ಏನು ಅನ್ನಿಸ್ತಾ ಇದೆ ಸರ್ ನಿಮ್ಮ ಅನಿಸಿಕೆ?
ಸರ್, ನಮಗೆ ಈ ಸಂದರ್ಶನ ಬಹುಮುಖ್ಯವಾದ ವಿಚಾರನೇ. ಯಾಕಂತಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಜಾಪುರ ಭಾಗದಲ್ಲಿ ರಾಜ್ಯಾದ್ಯಂತ ಏನು ಗ್ರಾಮ ಪಂಚಾಯಿತಿ ಚುನಾವಣೆಗಳು ಮತ್ತು ನಗರಸಭೆ ಚುನಾವಣೆಗಳು, ಗ್ರೇಟರ್ ಬೆಂಗಳೂರು ಚುನಾವಣೆಗಳು ನಡೀತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ಸಂದರ್ಶನ ತಗೊಳ್ತಾ ಇರ್ತಕ್ಕಂಥ ವಿಚಾರ ಬಂದು ನಮ್ಗೆ ಭಾಳ ಖುಷಿ ಪಡೆಯುವಂಥ ವಿಚಾರ.
ಐದು ವರ್ಷ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಅವರು ಸೇವೆ, ಸಮಾಜ ಸೇವೆಯಿಂದನೇ ಸ್ಟಾರ್ಟ್ ಆದಂತಹದ್ದು ಇವತ್ತು ಮಂಜು ಸರ್ಜಾ ಅವರು ಅನೇಕ ಸಂಸ್ಥೆ ಸಂಸ್ಥೆಗಳು ಡಾಕ್ಟರೇಟ್ ಆಗಿರ್ಬೋದು, ಏಷ್ಯಾ ಅವಾರ್ಡ್ ಆಗಿರ್ಬೋದು, ಅನೇಕ ಸಂಸ್ಥೆಗಳು ಇವ್ರಿಗೆ ಗುರುತಿಸಿ ಸಮಾಜಮುಖಿ ಕಾರ್ಯಗಳಲ್ಲಿ ಅವರು ನಡೆದು ಬಂದಂಥ ದಾರಿ ಏನಿದೆ ಅಂತ ಕೇಳೋಣ.
ಸರ್, ನಮ್ಮದು ಆ್ಯಕ್ಚುಲಿ ನಮ್ಮದೊಂದು ಕೃಷಿ ಕುಟುಂಬ ನಮ್ಮದು. ಆ್ಯಕ್ಚುಲಿ ನಾವು ಸರ್ಜಾಪುರ ಭಾಗದಲ್ಲಿ ನಮ್ಮ ತಂದೆಯವರು ಮೂಲತಃ ಅವರು ಕಾಂಗ್ರೆಸ್ನವರು, ಕಾಂಗ್ರೆಸ್ಸಲ್ಲಿ ದುಡಿತಕ್ಕಂಥ ವ್ಯಕ್ತಿ ನಮ್ಮ ತಂದೆ. ಕಾಂಗ್ರೆಸ್ನಲ್ಲಿ ನಮ್ಮ ಏನು ನಮ್ಮ ಈ ಮಾಜಿ ಪ್ರಧಾನಿ ದಿವಂಗತ ಪ್ರಧಾನಿ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಇಂದಿರಾ ಬ್ರಿಗೇಡ್ ಅಂತ ಒಂದು ಅನೌನ್ಸ್ ಆಗಿತ್ತು. ಆ ಟೈಮಲ್ಲಿ ನಮ್ಮ ತಂದೆಯವರು ಆ ಇಂದಿರಾ ಬ್ರಿಗೇಡಲ್ಲಿ ಒಬ್ಬ ಸದಸ್ಯರಾಗಿದ್ದರು ಕಾಂಗ್ರೆಸ್ನಲ್ಲಿ. ಅವತ್ತಿಂದ ಇವತ್ತವರೆಗೂ ಕಾಂಗ್ರೆಸ್ನಲ್ಲಿ ದುಡಿತಾ ಬಂದಿರತಕ್ಕಂಥವ್ರು ನಮ್ಮ ಕುಟುಂಬ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಮಧ್ಯದಲ್ಲಿ ಇಲ್ಲಿರ್ತಕ್ಕಂಥ ಲೀಡರ್ಗಳಿಂದ, ನಮ್ಮ ವೈಮನಸ್ಸುಗಳಿಂದ, ನಮ್ಮ ಸಹೋದರರಾಗಿರ್ತಕ್ಕಂಥ ನಮ್ಮ ಅಣ್ಣವರಾಗಿರ್ತಕ್ಕಂಥ ಶ್ರೀಯುತ ಎಸ್ ರಮೇಶ್ರವರು, ಅವರು ನಮ್ಮ ಸರ್ಜಾಪುರ ಭಾಗದಲ್ಲಿ ಎರಡು ಬಾರಿ ಸದಸ್ಯರಾಗಿದ್ದರು, ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು ಮತ್ತು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದರು. ಅವರು ಸಹ ಮನನೊಂದು ಪಾರ್ಟಿನ ಬಿಟ್ಟು, ಕಾಂಗ್ರೆಸ್ ಪಾರ್ಟಿನ ಬಿಟ್ಟು ಅವರು ಬೇರೆ ಪಾರ್ಟಿಯಲ್ಲಿ ತೊಡಗಿಸ್ಕೊಂಡಿದ್ದರು. ಅದಾದ ನಂತರ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ನಮ್ಮ ಶಿವಣ್ಣವರು ನಮ್ಮ ಆನೇಕಲ್ ತಾಲೂಕು ಭಾಗಕ್ಕೆ ಬಂದ ಮೇಲೆ ನಮ್ಮ ಅಣ್ಣವರಾಗಿರ್ತಕ್ಕಂಥ ರಮೇಶ್ ಅವ್ರನ್ನ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಕೊಂಡ್ರು. ನಮ್ಮ ಅಣ್ಣವರು ಏನು ಅವರು ಕಾಂಗ್ರೆಸ್ ಪಾರ್ಟಿಗೆ ಜೆ ಡಿ ಎಸ್ನ ತೊರೆದು ಕಾಂಗ್ರೆಸ್ ಪಾರ್ಟಿಗೆ ಬಂದರು. ಅವರ ಹಿಂಭಾಗದಲ್ಲಿ ಅವ್ರ ಹಿಂಬಾಲನೆ ಮಾಡ್ಕೊಂಡು ನಾವೂ ಸಹ ಕಾಂಗ್ರೆಸ್ ಪಾರ್ಟಿಗೆ ಬಂದಿರತಕ್ಕಂಥ ವಿಚಾರ. ನಮ್ಮ ಸಹೋದರರಾಗಿರ್ತಕ್ಕಂಥ ರಮೇಶ್ ಅವರು ಎರಡು ಬಾರಿ ಸದಸ್ಯರಾದರು ಮತ್ತು ತಾಲೂಕ್ ಪಂಚಾಯತ್ ಸದಸ್ಯರಾದ ಮೇಲೆ ನಾವು ಅವ್ರ ಹಿಂಬಾಲಕರಾಗಿರ್ತಕ್ಕಂಥ ನಾವು ನನಗೆ ಅವಕಾಶ ಒಂದು ಸಹ ನನಗೆ ಅವಕಾಶ ಸಿಕ್ತು ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ. ಅದರಲ್ಲಿ ಅತಿ ಹೆಚ್ಚು ಮತ ಗಳಿಸಿ ನಾನು ಗ್ರಾಮ ಪಂಚಾಯತ್ ಸದಸ್ಯನೂ ಸಹ ಆದೆ.
ಅದೇ ರೀತಿ ನಮ್ಮ ಏನು ನಮ್ಮ ಮುಖಂಡರಾಗಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಇಲ್ಲಿ ಮಾಜಿ ಅಧ್ಯಕ್ಷರುಗಳಾಗಿರ್ಬೋದು, ಮತ್ತು ಹಾಲಿ ಸದಸ್ಯರುಗಳಾಗಿರ್ಬೋದು, ಮತ್ತು ನಮ್ಮ ಶಾಸಕರಾಗಿರ್ಬೋದು, ಮತ್ತು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಎಲ್ಲರೂ ಸೇರಿ ನನಗೆ ಈ ಉಪಾಧ್ಯಕ್ಷರ ಸ್ಥಾನ ವನ್ನು ನನಗೆ ಕಲ್ಪಿಸ್ಕೊಟ್ರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಸೊ ಹಂಗಾಗಿ ಈಗ ಸದ್ಯಕ್ಕೆ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಹಾಗೂ ಉಪಾಧ್ಯಕ್ಷನಾಗಿ ನಮ್ಮ ಸರ್ಜಾಪುರ ಭಾಗದಲ್ಲಿ ದುಡಿತಾ ಬಂದಿರ್ತೇನೆ.
ಗ್ರಾಮ ಪಂಚಾಯತಿ ಸದಸ್ಯರಾಗಿ ಮಾತ್ರ ಸೇವೆ ಸಲ್ಲಿಸಿಲ್ಲ, ಅನೇಕ ಸಂಸ್ಥೆಗಳಲ್ಲಿ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಮುಖಂಡರುಗಳು ನೇತೃತ್ವದಲ್ಲಿ ಗುರುತಿಸಿ ಅನೇಕ ಹೋರಾಟಗಳು ಮಾಡ್ಕೊಂಬಂದಂಥ ಅಂತ ಮಂಜುನಾಥ್ ಸರ್ಜಾರವರು ಇವತ್ತು ಗ್ರಾಮ ಗ್ರಾಮ ಪಂಚಾಯತಿಗೆ ಮಾತ್ರ ಸೀಮಿತವಾಗದೆ ಕನ್ನಡ ಪರ ಮುಖಂಡರುಗಳ ಹೋರಾಟಗಳಲ್ಲಿ ಭಾಗಿಯಾಗಿ ಹಾಗೂ ದಲಿತ ಪರ ಮುಖಂಡರುಗಳಲ್ಲಿ ಭಾಗಿಯಾಗಿ ಅನೇಕ ಹೋರಾಟಗಳು ಬಡವರು ಬಗ್ಗರಿಗೆ ಆ ಜ್ವಲಂತ ಸಮಸ್ಯೆಗಳು ಇರ್ತವೆ. ಆ ಜ್ವಲಂತ ಸಮಸ್ಯೆಗಳಲ್ಲಿ ಇವರು ಸಹ ಭಾಗಿಯಾಗಿದ್ದಾರೆ.
ನಾವು ಎರಡು ಸಾವಿರದ ಒಂದರಲ್ಲಿ K R D S S ಅಂತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿನಲ್ಲಿ ಆನೇಕಲ್ ತಾಲೂಕಿನ ಕಾರ್ಯದರ್ಶಿಯಾಗಿ ನಾನು ಆಯ್ಕೆ ಆಗ್ತೀನಿ. ಅದರಲ್ಲಿ ದಲಿತ ಸಂಘರ್ಷ ಸಮಿತಿಗಳಲ್ಲಿ ಹೋರಾಟಗಳು ಮಾಡಿಕೊಂಡು ನಮ್ಮ ಆನೇಕಲ್ ಭಾಗದಲ್ಲಿ ಹೋರಾಟಗಳು ಮಾಡಿಕೊಂಡು ಮುಂಚೂಣಿಯಾಗಿರ್ತೀನಿ. ತದನಂತರ ಒಂದು ಎಂಟು ವರ್ಷಗಳ ಕಾಲ ನಾನು ಅದರಲ್ಲಿರ್ತೇನೆ. ಅಲ್ಲಿ ಕೆಲವು ಏನು ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಅವರು ಇವರು ಎಲ್ಲ ಇರ್ತಾರೆ. ಅವರು ಮಾಡಿರ್ತಕ್ಕಂಥ ಕೆಲವು ಹೋರಾಟಗಳಲ್ಲಿ ನನಗೆ ಇಷ್ಟ ಆಗಲಿಲ್ಲ. ಯಾಕಂತಂದರೆ ನ್ಯಾಯ ಬಿಟ್ಟು ಹೊರಗಡೆ ಹೋಗಿ ಅವರು ಹೋರಾಟಗಳನ್ನು ಮಾಡ್ತಾಯಿದ್ರು. ಹಂಗಾಗಿ ನನಗೆ ಇಷ್ಟ ಆಗಲಿಲ್ಲ ಆ ಹೋರಾಟಗಳನ್ನ, ಆ ಸಂಘಟನೆಗಳಲ್ಲಿರೋದು ಆ ಸಂಘಟನೆಯಲ್ಲಿ ಇರೋದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಆದರೂ ನಾನು ಅವ್ರ ಜೊತೆ ಮೈಗೂಡಿಸ್ಕೊಂಡು ಹೋರಾಟಗಳಲ್ಲಿ ಭಾಗಿಯಾಗ್ತಾನೇ ಇದ್ದೆ. ತದನಂತರ ನನಗೆ ಆ ದಲಿತ ಸಂಘರ್ಷ ಸಮಿತಿನಲ್ಲಿ ಎಲ್ಲ ಆತ್ಮೀಯರು ಎಲ್ಲ ಈಗ ನಿಮ್ಗೆ ಗೊತ್ತಿರ್ಬ ಗೊತ್ತಿರ್ತಕ್ಕಂಥ ವಿಚಾರನೇ, ನಮ್ಮ ಇಡೀ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿಗಳಂದರೆ ಎಷ್ಟೋ ಭಾಗಗಳಾಗಿ ವಿಂಗಡಣೆ ಆಗಿಬಿಟ್ಟಿದೆ ದಲಿತ ಸಂಘರ್ಷ ಸಮಿತಿಗಳು. ಹಂಗಾಗಿ ಅವ್ರ ಜೊತೆ ಎಷ್ಟೋ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ವಿಚಾರವಾಗಿ ಗುರುತಿಸಿ ನಮ್ಮ ಕನ್ನಡಪರ ಸಂಘಟನೆಗಳಲ್ಲಿ ಶ್ರೀಯುತ ನೀಲೇಶ್ ಗೌಡ್ರವರು, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನೀಲೇಶ್ ಗೌಡರು ನನಗೆ ಒಂದು ತುರ್ತು ಯಾವುದೋ ಒಂದು ಸಭೆಯಲ್ಲಿ ನನಗೆ ಹತ್ರ ಸಿಗ್ತಾರೆ. ಸಿಕ್ಕಿದಾಗ ಅವರು ನಿಮ್ಮ ಹೋರಾಟಗಳನ್ನೆಲ್ಲ ನಾನು ಗುರುತಿಸಿದ್ದೇನೆ, ನೀವು ನಿಮ್ಮ ಅವಶ್ಯಕತೆ ನಮಗಿದೆ, ನಮ್ಮ ಸಂಘಟನೆಗೆ ನೀವು ಬರಬೇಕು ಅಂತ ಕೇಳಿಕೊಂಡ್ರು. ಸೊ ಅಂತ ಕೇಳ್ಕೊಂಡಾಗ ನನಗೆ ಮೊದಲನೇದಾಗಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಎರಡು ಸಾವಿರದ ಹತ್ತರಲ್ಲಿ ನನಗೆ ಅವಕಾಶ ಸಿಕ್ತು. ಎರಡು ಸಾವಿರದ ಹತ್ತರಿಂದ ಇವತ್ತರೆಗೂ ಕನ್ನಡಪರ ಸಂಘಟನೆಯಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯಲ್ಲಿ ರಾಜ್ಯ ಸಂಘಟನೆ ಕಾರ್ಯದರ್ಶಿಯಾಗಿ ಮತ್ತು ರಾಜ್ಯ ಉಪಾಧ್ಯಕ್ಷರಾಗಿ ಇವತ್ತರೆಗೂ ನಾನು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಹಳ್ಳಿ ಭಾಗಗಳಲ್ಲಿ ಏನು ನಮ್ಮ ಗ್ರಾಮೀಣ ಭಾಗಗಳಲ್ಲಿ ಆಗಿರ್ಬೋದು, ಮತ್ತು ಬೆಂಗಳೂರಿನಲ್ಲಾಗಿರ್ಬೋದು, ನಮ್ಮ ಸರ್ಜಾಪುರ ಗಡಿ ಭಾಗ ಮತ್ತು ಅತ್ತಿಬೆಲೆ ಗಡಿ ಭಾಗಗಳಲ್ಲಿ ಸುಮಾರು ನಾವೊಂದು ಹೆಚ್ಚು ಕಡಿಮೆ ಅಂದ್ರೇನು ಒಂದು ಇಪ್ಪತ್ತೈದು ಆಟೋ ಘಟಕಗಳನ್ನ ನಾನು ಉದ್ಘಾಟನೆಯನ್ನು ಸಹ ನಾನು ಮಾಡಿದ್ದೇನೆ. ಯಾಕಂತಂದರೆ ಕೆಲವರು ಆಟೋನಲ್ಲಿ ಆಟೋ ಓಡಿಸೋ ಹುಡುಗರಿಗೆ ಒಂದು ಅವಶ್ಯಕತೆ, ಒಂದು ಲೀಡ್ರ್ ಅವಶ್ಯಕತೆ ಬೇಕಾಗ್ತೈತೆ. ಸೊ ಹಂಗಾಗಿ ನಮ್ಮ ಸಂಘಟನೆನ ಅವ್ರದ್ದು ಗುರುತಿಸ್ಕೊಂಡ್ರು, ಅಣ್ಣ ನೀವು ನಿಮ್ಮ ಪರವಾಗಿ ನಿಮ್ಮ ಜೊತೇಲಿ ನಾವು ಇರ್ತೀರಣ್ಣ, ಹೋರಾಟಗಳಿಗೆ ಭಾಗಿಯಾಗ್ತೀರಿ, ನಿಮ್ಮ ಜೊತೇಲಿ ಇರ್ತೀರಿ, ನಮಗೊಂದು ಆಟೋ ಸ್ಟ್ಯಾಂಡ್ಗಳನ್ನ ಮಾಡಿಕೊಡೋಣ ಅಂತ ನಮ್ಮ ಆಟೋ ಹುಡುಗರು ನಮ್ಮ ಹತ್ರ ಕೇಳ್ಕೊಂಡಾಗ ಇವತ್ತು ಏನು ನಮ್ಮ ಹುಡುಗರಿಗೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಆಟೋ ಘಟಕಗಳನ್ನ ನಾನು ಉದ್ಘಾಟನೆ ಸಹ ಮಾಡಿಕೊಟ್ಟಿದ್ದೇನೆ. ಇವತ್ತು ಅದರಲ್ಲಿ ನೂರಾರು ಕುಟುಂಬಗಳು ಅದರಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕೆ ನನಗೆ ಒಂದು ಹೆಮ್ಮೆ ಅನಿಸುತ್ತೆ. ನಮಗೆ ಹೋರಾಟಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು ಒಂದು ವಿಚಾರ ಸೈಡ್ಗೆ. ಯಾಕಂತಂದರೆ ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು ಬಡವರಿಗೋಸ್ಕರ, ದಲಿತರಿಗೋಸ್ಕರ, ದಲಿತರ ಭೂಮಿಗೋಸ್ಕರ ಹೋರಾಟಗಳು ಮಾಡಿರ್ತಕ್ಕಂಥ ವಿಚಾರಗಳು ಒಂದು ಒಂದು ಭಾಗ. ಎರಡನೇದಾಗಿ ಕನ್ನಡಪರ ಸಂಘಟನೆಯಲ್ಲಿ ನಾನು ಈ ಈಗಲೂ ಕನ್ನಡಪರ ಸಂಘಟನೆಯಲ್ಲಿದ್ದೇನೆ. ಕನ್ನಡಪರ ಸಂಘಟನೆಗಳಲ್ಲಿ ಈಗಲೂ ಹೋರಾಟ ಮಾಡ್ತಾ ಇದ್ದೇನೆ. ನಮ್ಮ ಏನು ನಮ್ಮ ರಾಜ್ಯದ ನಾಡು ನುಡಿ ಜಲ ಮತ್ತು ಏನು ನಮ್ಮ ಗಡಿ ಭಾಗಗಳಿದ್ದಾವೆ ಅದಕ್ಕೋಸ್ಕರ ನಾವು ಹೋರಾಟಗಳನ್ನ ಮಾಡಿಕೊಂಡು ನಮ್ಮ ನುಡಿಗೋಸ್ಕರ ಕನ್ನಡಕ್ಕಾಗಿ ಹೋರಾಟಗಳನ್ನ ಮಾಡಿಕೊಂಡು ಈ ಈ ಸಂದರ್ಭದಲ್ಲಿ ಬರ್ತಾ ಇದ್ದೇನೆ. ಸೊ ಇದರಲ್ಲಿ ನಾನು ಹೋರಾಟಗಳು ಮಾಡ್ತಾ ಇರ್ತಕ್ಕಂಥ ವಿಚಾರಗಳನ್ನ ಕಂಡು ಮತ್ತು ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ಸಹೋದರರಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ಮೂಲತಃ ಅವರೆಲ್ಲ ರಾಜಕೀಯವಾಗಿದ್ದಂಥವ್ರು ಅದನ್ನು ಗುರುತಿಸಿ ನನಗೆ ನಮ್ಮ ಲೋಕಲ್ಲು ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರುಗಳು ಏನು ಮಾಡಿದ್ದಾರೆ ಗುರುತಿಸಿ ನನಗೆ ಒಂದು ಅವಕಾಶನ ಕೊಟ್ಟರು ನನಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಲು. ನಮ್ಮ ಅದರಲ್ಲೂ ಅತಿ ಹೆಚ್ಚಾಗಿ ನನಗೆ ಸಹಕಾರ ಕೊಟ್ಟಂಥ ವ್ಯಕ್ತಿ ಅಂತಂದರೆ ನಮ್ಮ ಏನು ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಮತ್ತು ಅಲ್ಲಿ ಸಮಾಜ ಸೇವಕರಾಗಿರ್ತಕ್ಕಂಥ ನಮ್ಮ ನಮ್ಮ ಮುಳಬಾಗಿಲಿಗೆ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ನಾನು ಎಮ್ ಎಲ್ ಎಗೆ ನಾನು ಹಾಕಬೇಕು ಅಂತೇಳಿ ಪ ಸತತವಾಗಿ ಒಂದು ಹತ್ತು ವರ್ಷಗಳ ಕಾಲ ಅವರು ದುಡಿತಾ ಬಂದಿದ್ದಾರೆ ಮುಳಬಾಗಿಲು ಕ್ಷೇತ್ರದಲ್ಲಿ. ಅಂಥವ್ರು ಶಂಭಯ್ಯ ಸದಮ್ ಅಂತ ಅವರು ನನಗೆ ಭಾಳ ಬೆನ್ನೆಲುಬಾಗಿ ನಿಂತು ನನಗೆ ಈ ಸಂದರ್ಭದಲ್ಲಿ ನನಗೆ ಸರ್ಜಾಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಲು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಅವರಿಗೆ ಇವತ್ತು ಅವರಿಗೆ ನಾನು ಅಭಿನಂದನೆಗಳು ಸಹ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಅವ್ರ ಜೊತೆ ಜೊತೆಗೆ ನಮ್ಮ ನಮ್ಮ ಇನ್ನೊಬ್ಬ ಸಹೋದರ ಸ್ನೇಹಿತರಾಗಿರ್ತಕ್ಕಂಥ ಎಸ್ ಎಂ ಶ್ರೀನಿವಾಸ್ ಅವರು ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆಗಿದ್ದಾರೆ ಎಸ್ ಎಂ ಶ್ರೀನಿವಾಸ್ ಅವರು, ಅವರೂ ಸಹ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಉಪಾಧ್ಯಕ್ಷರು ಮಾಡಲೇಬೇಕು ಅಂತ ಪಣ ತೊಟ್ಟು ನನ್ನ ಉಪಾಧ್ಯಕ್ಷರು ನನ್ನ ಮಾಡಿರ್ತಕ್ಕಂಥದ್ದು. ಅವ್ರಿಗೂ ಸಹ ನಾನು ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಇವರಿಬ್ಬರೂ ನನ್ನ ಗುರುತಿಸಿದ್ದು ಯಾಕಂತಂದರೆ ನಾನು ಮಾಡ್ತಕ್ಕಂಥ ಹೋರಾಟಗಳು, ನಾನು ಮಾಡ್ತಕ್ಕಂಥ ಸೋಷಿಯಲ್ ವರ್ಕ್ನ ನೋಡಿ ಅವರು ನೀವು ನಮ್ಮ ನನ್ನ ಜೊತೆ ನೀನು ಇರಬೇಕು ಅಂತೇಳಿ ಅವರು ಗುರುತಿಸಿ ನಮ್ಮ ಜೊತೆಲಿ ಹಾಕ್ಕೊಂಡು ನನಗೆ ಈ ಅವಕಾಶನ ಮಾಡಿಕೊಟ್ಟಿರ್ತಾರೆ.
ಪಂಚಾಯತಿ ಸದಸ್ಯರು ಆಗೋದು ಸಾಮಾನ್ಯದ ವಿಷಯ ಅಲ್ಲ. ಯಾಕೆ ಅಂದರೆ ಒಂದು ಕಡೆ ಪರ ಇರುತ್ತೆ, ಒಂದು ಕಡೆ ವಿರೋಧ ಇರುತ್ತೆ. ನಿಮ್ಮನ್ನು ಗುರುತಿಸಿ ಇವತ್ತು ಉಪಾಧ್ಯಕ್ಷರು ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಆರು ತಿಂಗಳಾಗಿದೆ. ಇವಾಗ ಇದೆಲ್ಲ ಕಠಿಣ ಶ್ರಮದಿಂದ ನಿಮ್ಗೆ ಉಪಾಧ್ಯಕ್ಷರು ಒಲಿದು ಬಂದಿದೆ. ಆದರೆ ಈ ಐದು ವರ್ಷದಲ್ಲಿ ಏನೇನು ಮಾಡಬೇಕಾಗಿತ್ತು ಎಲ್ಲವನ್ನೂ ಮಾಡಿ ತೀರಿದ್ದೀರಾ?
ರಿಯಲ್ ಎಸ್ಟೇಟ್ನಲ್ಲಿ ಅತಿ ವೇಗವಾಗಿ ಬೆಳೆದಿರ್ತಕ್ಕಂಥ ಏರಿಯಾ ಅಂದರೆ ಸರ್ಜಾಪುರ. ಈ ಸರ್ಜಾಪುರ ಭಾಗದಲ್ಲಿ ನಾವು ಎಷ್ಟೇ ಮಾಡಿದ್ರೂ ಊರು ಬೆಳೀತಾ ಹೋಗ್ತಾ ಇದೆ. ನಾವು ಎಷ್ಟೇ ಕೆಲಸ ಮಾಡಿದ್ರೂ ಜನರ ಕಣ್ಣಿಗೆ ಗೊತ್ತಾಗಲ್ಲ. ಸೊ ಹಂಗಾಗಿ ನಮ್ಮ ಸರ್ಜಾಪುರ ಸರ್ಜಾಪುರ ಟೌನ್ಗೆ ಹತ್ತು ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ, ಹತ್ತು ವಾರ್ಡ್ಗಳಾಗಿ. ಆ ವಾರ್ಡ್ಗಳಲ್ಲಿ ನಾನು ಹತ್ತನೇ ವಾರ್ಡ್ನ ಸದಸ್ಯನಾಗಿದ್ದೆ. ನಮ್ಮ ವಾರ್ಡ್ನಲ್ಲಿ ನಾಲ್ಕು ಜನ ಸದಸ್ಯರಿದ್ದರೆ, ಅದರಲ್ಲೂ ನಾಲ್ಕು ಜನನೂ ನಾಲ್ಕು ಜನಕ್ಕೂ ನಾಲ್ಕು ಕಾಂಗ್ರೆಸ್ ಕಾರ್ಯಕರ್ತರೇ ಇರೋ ಸದಸ್ಯರುಗಳೇ ಇರೋದು. ನಾವು ಹತ್ತನೇ ವಾರ್ಡ್ನಲ್ಲಿ ಇರ್ತಕ್ಕಂಥವ್ರು. ನಾವು ನಾನು ಗೆದ್ದು ಬಂದ ಮೇಲೆ ನನ್ನ ವಾರ್ಡ್ನಲ್ಲಿ ವಾರಕ್ಕೆ ಎಂಟು ದಿನಕ್ಕೆ ಒಂಬತ್ತು ದಿನಕ್ಕೆ ಒಂದು ಸಾರಿ ನೀರು ಬಿಡ್ತಾಯಿದ್ರು ಜನಗಳಿಗೆ, ಸಾರ್ವಜನಿಕರಿಗೆ ಕುಡಿಯೋದಕ್ಕೆ, ಕುಡಿಯೋ ನೀರು. ನಾನು ಬಂದ ಮೇಲೆ ನಾನು ಆವಾಗಲೇ ಪ್ರಸ್ತಾಪ ಮಾಡಿದ್ದೆ, ನಮ್ಮ ಮಾಜಿ ಅಧ್ಯಕ್ಷರು ಶ್ರೀನಿವಾಸ್ ಅವರು ಅಂತ. ಅವರು ಅಧ್ಯಕ್ಷತೆಯಲ್ಲಿದ್ದಾಗ ಅವ್ರ ಹತ್ರ ನಾನು ಕೇಳ್ಕೊಂಡಾಗ, ನನ್ನ ವಾರ್ಡ್ಗೆ ಬೋರ್ವೆಲ್ ಒಂದು ಬೇಕು, ನೀರಿನ ಸಮಸ್ಯೆ ಕೊರತೆ ಇದೆ, ದಯವಿಟ್ಟು ಒಂದು ಬೋರ್ವೆಲ್ನ ನಮ್ಮ ಪಂಚಾಯತಿ ಕಡೆಯಿಂದ ಓ ಕೊರೆಸ್ಕೊಡಿ ನಾನು ಅಂತ ಕೇಳಿದಾಗ ಅವ್ರು ಇಲ್ಲ ಅಂದೆ. ಆ ಕೂಡಲೇ ನನಗೆ ಬೋರ್ನ ಬೋರ್ವೆಲ್ನ ಒಂದು ಕೊರೆಸ್ಕೊಟ್ರು. ಅವತ್ತು ಏನೋ ಅವತ್ತು ಅವರು ಒಳ್ಳೆ ಮನಸ್ಸಿಂದ ನನಗೆ ಬೋರ್ವೆಲ್ನ ಕೊರೆಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಬೋರ್ನ ಕೊರೆಸಿದೆ, ಅತಿ ಹೆಚ್ಚು ನೀರು ಸಿಕ್ತು ನನಗೆ. ಇವತ್ತು ನನ್ನ ವಾರ್ಡ್ನಲ್ಲಿ ನೀರಿನ ಸಮಸ್ಯೆನ ಕೊರತೆ ಏನಿತ್ತು ಅದನ್ನು ನೀಗಿಸಿದ್ದೀನಿ. ದಿನ ಬಿಟ್ಟು ದಿನ ನೀರು ನಮ್ಮ ಸಾರ್ವಜನಿಕರಿಗೆ ಕೊಡ್ತಾ ಇದ್ದೇನೆ. ಮತ್ತು ರಸ್ತೆಗಳಾಗಿರ್ಬೋದು, ರಸ್ತೆಗಳು ಅಷ್ಟೇ, ಸಿ ಸಿ ರಸ್ತೆಗಳನ್ನ ಸುಮಾರು ನಮ್ಮ ಅಭಿವೃದ್ಧಿ ಅಧಿಕಾರರಾಗಿರ್ತಕ್ಕಂಥ ಶಾಸಕರ ಅನುದಾನದಲ್ಲಿ ಸುಮಾರು ರಸ್ತೆಗಳು, ಒಂದು ಇಪ್ಪತ್ತು ರಸ್ತೆಗಳನ್ನ ನಾನು ನನ್ನ ವಾರ್ಡ್ನಲ್ಲಿ ಬಗೆಹರಿಸಿದ್ದೇನೆ. ಮತ್ತು ಏನು ಒಳಚರಂಡಿ ಒಳಚರಂಡಿಗಳು ಆಗಿರ್ಬೋದು, ಮತ್ತು ಮೋರಿಗಳಾಗಿರ್ಬೋದು, ಇವೆಲ್ಲ ನಮ್ಮ ಶಾಸಕರ ಅನುದಾನದಲ್ಲಿ ಮತ್ತು ಸರ್ಜಾಪುರ ಗ್ರಾಮ ಪಂಚಾಯತಿ ವರ್ಗ ಒಂದರಲ್ಲಿ ಮತ್ತು ಹದಿನೈದರ ಹಣಕಾಸಿನಲ್ಲಿ ಎಲ್ಲದರಲ್ಲೂ ಏನು ತೊಗೊಂಬಂದು ತೊಗೊಂಬಂದು ಆ ಹಣಕಾಸನ್ನ ತೊಗೊಂಬಂದು ನನ್ನ ವಾರ್ಡ್ನ ಅಭಿವೃದ್ಧಿ ಕಡೆಗೆ ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಅದೆಲ್ಲ ನೋಡಿ ಪಕ್ಕದ ವಾರ್ಡ್ನ ವಾರ್ಡ್ನಲ್ಲಿರ್ತಕ್ಕಂಥ ಜನ ನಮ್ಗೆ ಈ ಥರ ಸದಸ್ಯರು ನನಗೆ ಸಿಗಲಿಲ್ವಲ್ಲ ಅನ್ನೋದು ಅವರು ನೊಂದು ನಮ್ಗೆ ಕರಿತಾವ್ರೆ. ಮುಂದಿನ ದಿನಗಳಲ್ಲಿ ಚುನಾವಣೆ ಬಂದರೆ ನನ್ನ ವಾರ್ಡಲ್ಲಿ ನಿಂತ್ಕೊಳ್ಳಿ ಸರ್, ನಾವು ಗೆಲ್ಲಿಸ್ತೀರಿ ಅಂತ ಕೇಳ್ತಾಯಿದ್ದಾರೆ. ಯಾಕಂತಂದರೆ ನಾನು ಮಾಡಿರ್ತಕ್ಕಂಥ ನನ್ನ ವಾರ್ಡ್ನಲ್ಲಿ ಯಾರೇ ಆಗಲಿ, ತಮ್ಮ ಏನು ಸೋಷಿಯಲ್ ಮೀಡಿಯಾದವ್ರು ಯಾರ್ಯಾರು ಇರ್ಬೋದು, ಮೀಡಿಯಾದವ್ರು ಇರ್ಬೋದು, ಎಲ್ಲರೂ ಹೋಗಿ ನನ್ನ ವಾರ್ಡಲ್ಲಿ ಜನಗಳ ಹತ್ರ ಕೇಳಿದ್ರು ಕರೆಕ್ಟಾಗಿರಬೇಕು ಜನಗಳ ಹತ್ರ. ಯಾಕಂತಂದರೆ ಜನಗಳಿಗೆ ಅವ್ರ ಕುಂದು ಕೊರತೆಗಳನ್ನ ಅವ್ರು ಏನು ಕೇಳ್ತಾ ಇಲ್ಲ, ನೀರು ಕೇಳ್ತಾರೆ, ರಸ್ತೆ ಕೇಳ್ತಾರೆ, ಮೋರಿ ಕೇಳ್ತಾರೆ, ಮತ್ತು ಆ ಸಮಯಕ್ಕೆ ತಕ್ಕಂತೆ ಆ ಲೈಟು ಕೇಳ್ತಾರೆ, ನೈಟು ಆ ಲೈಟ್ ಅದನ್ನು ಬಗೆಹರಿಸಿದ್ದೀನಿ ಅಂತ ನನ್ನ ಒಂದು ಸಮಾಧಾನ ನನಗಿದೆ ಸರ್. ನನ್ನ ವಾರ್ಡಲ್ಲಿ ಮದುವೆಗಳಾಗ್ತದವೆ, ಆ ಬಡವ ಮಕ್ಕಳಿಗೆ ಮದುವೆಗಳಿಗೆ ಏನು ಕೊಡಬೇಕು, ಅವ್ರ ತಂದೆ ತಾಯಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಹೆಲ್ಪ್ ಮಾಡಿದ್ದೀರಿ. ಮತ್ತು ಮತ್ತು ಈ ಏನು ಮುಸಲ್ಮಾನ್ ಬಾಂಧವರು ಸುಮಾರು ಬಡವರಿದ್ದಾರೆ. ಕೆಲವರು ಮುಸಲ್ಮಾನ್ ಬಾಂಧವರಿಗೆ ಸುಮಾರು ಒಂದು ಕಿಟ್ನ ಕೆ ಏನು ರೇಷನ್ ಕಿಟ್ಗಳನ್ನ ಏನು ರಂಜಾನ್ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಇಂಥ ಸಂದರ್ಭಗಳಲ್ಲಿ ಆ ಬಡ ಬಡವರಿಗೆ ಆ ರೇಷನ್ ಕಿಟ್ನ ತಲುಪಿಸುವಂಥ ಕೆಲಸಗಳು ಸಹ ನಾನು ವರ್ಷ ವರ್ಷವೂ ಸಹ ಈ ಸಂದರ್ಭದಲ್ಲಿ ಮಾಡ್ತೇನೆ. ಮತ್ತು ನಮ್ಮ ದೀಪಾವಳಿ ಮತ್ತು ಯುಗಾದಿ ಅಂತ ಬಂದಾಗ ಏನು ನಮ್ಮ ಜನಗಳಿಗೆ, ಬಡವರಿಗೆ ಒಂದಷ್ಟು ಜನ ರೇಷನ್ ಕಿಟ್ಗಳನ್ನ ನಾವು ಒಂದಷ್ಟು ಜನಕ್ಕೆ ಕೊಡಿಸೋವಂಥ ಕೆಲಸನೂ ಸಹ ನಾನು ಮಾಡ್ತಾ ಇರ್ತೀನಿ. ಮತ್ತು ಅದೇ ರೀತಿ ಏನು ನವಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಬರುತ್ತೆ, ಆ ರಾಜ್ಯೋತ್ಸವ ಪ್ರಯುಕ್ತ ಸುಮಾರು ಸಾರ್ವಜನಿಕರನ್ನ ಕರೆದು ಆಟೋ ಸ್ಟ್ಯಾಂಡ್ಗಳ ಆಟೋ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥವ್ರನ್ನ ಆಟೋಗಳನ್ನ ಆಟೋ ಘಟಕಗಳಲ್ಲಿ ಪೂಜೆಯನ್ನು ಸಹ ಮಾಡಿಕೊಂಡು ಅವ್ರಿಗೆ ಕೆಲವು ಬಡವರಿಗೆ ಆಟೋಗಳನ್ನ ಈಸ್ಕೊಟ್ಟು ಅವ್ರಿಗೆ ಬಡವ್ರನ್ನ ಬದುಕೋದಕ್ಕೆ ಒಂದು ದಾರಿನಲ್ಲೂ ಸಹ ಮಾ ಒಳ್ಳೆ ದಾರಿಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ. ಮತ್ತು ಸುಮಾರು ಇದೇ ರೀತಿ ನನ್ನ ಕೈಯಲ್ಲಾಗಿರ್ತಕ್ಕಂಥ ಸಹಾಯಗಳನ್ನ ನಾನು ಮಾಡ್ತಕ್ಕಂಥ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಈಗ ನಾನು ಮಾಡಿರ್ತಕ್ಕಂಥ ಸೋಷಿಯಲ್ ವರ್ಕು ನಮ್ಮ ಮೀಡಿಯಾದವರು ಆತ್ಮೀಯ ಗೆಳೆಯ ಗೆಳೆಯರು ಇದನ್ನು ಒಂದು ಆಲ್ಬಮ್ ಮಾಡಿ ನನಗೆ ಎಲ್ಲ ಪೇಪರ್ಗಳಲ್ಲಿ ಏನು ಕನ್ನಡಪ್ರಭ ಇರ್ಬೋದು, ಸುವರ್ಣ ಚ ಚಾನಲ್ ಇರ್ಬೋದು, ಹಿಂದೂ ಸಂಜೆ ಇರ್ಬೋದು, ಸಂಜೆವಾಣಿ ಇರ್ಬೋದು, ವಿಜಯ ಕರ್ನಾಟಕ ಆಗಿರ್ಬೋದು, ವಿಜಯವಾಣಿ ಇರ್ಬೋದು, ಪ್ರಜಾವಾಣಿ ಇರ್ಬೋದು, ಎಲ್ಲ ಪತ್ರಿಕೆಗಳಲ್ಲೂ ನಾನು ಏನು ಕ ಕ ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ, ಜನಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಆ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಪೇಪರು ಪೇಪರಲ್ಲಿ ಬಂದಿರತಕ್ಕಂಥ ವಿಚಾರಗಳನ್ನ ನಾನು ಒಂದು ಆಲ್ಬಮ್ ಮಾಡಿ ನಮ್ಮ ಸ್ನೇಹಿತರುಗಳು ಮೀಡಿಯಾದವರು ತಗೊಂಬಂದಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಇದೊಂದು ಆಲ್ಬಮ್ ಸರ್. ಯಾಕಂತಂದರೆ ಸುಮಾರು ನಾನು ಓಂ ಶಕ್ತಿ ಹೋಗೋಂಥ ಜನಗಳಿಗೆ, ಸಾರ್ವಜನಿಕರಿಗೆ ಈಗಾಗಲೇ ಬಸ್ಸುಗಳನ್ನ ವರ್ಷ ವರ್ಷನೂ ಕಳಿಸ್ಕೊಡ್ತಾ ಇರ್ತೀನಿ. ಅದನ್ನು ಅದಾಗಿರ್ಬೋದು, ಮತ್ತು ಕ್ರೀಡಾಪಟುಗಳಿಗೆ ವಸ್ತುಗಳು ಕೊಟ್ಟಿರ್ಬೋದು, ಕೊಟ್ಟಿರ್ತಕ್ಕಂಥ ವಿಚಾರಗಳಾಗಿರ್ಬೋದು, ಮತ್ತು ನಾನು ಹೋರಾಟಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಇರ್ಬೋದು. ಮತ್ತು ಅದೇ ರೀತಿ ನಾನು ಏನು ಬಡವರಿಗೆ ಪಾತ್ರೆ ಸಾಮಾನು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಮತ್ತು ಅದೇ ರೀತಿ ಸುಮಾರು ಜನಗಳ ಆಟೋಗಳನ್ನ ನಾನು ಆಟೋಗಳನ್ನ ಗುರುತಿಸ್ಕೊಟ್ಟಿರ್ಬೋದು, ಹೋರಾಟಗಳು ಮಾಡಿರ್ತಕ್ಕಂಥ ವಿಚಾರಗಳು. ಮತ್ತು ಇದರಲ್ಲಿ ಕಾಣ್ಬೋದು, ಇದು ಕಿಟ್ಗಳು ಕೊಟ್ಟಿರ್ತಕ್ಕಂಥದ್ದು ಏನು ಸಮಾಜ ಸೇವೆಯಲ್ಲಿ ಮುಸ್ಲಿಂ ಬಾಂಧವರಿಗೆ ನಮ್ಮ ರಂಜಾನ್ ಬಕ್ರೀದ್ ಪ್ರಯುಕ್ತ ಕೊಟ್ಟಿರ್ತಕ್ಕಂಥ.